Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ ಅಂಗವಾಗಿ ಇಂದು ಶಿಡ್ಲಘಟ್ಟ ತಾಲೂಕಿನ ನಡಪಿನಾಯಕನಹಳ್ಳಿ ಗೇಟ್ ಬಳಿ ಇರುವ ನವೋದಯ ಶಾಲೆ ಹಾಗೂ ಕಪಿಲಮ್ಮ ಕಾಲೇಜಿನ ಆವರಣದಲ್ಲಿ ಸಸಿ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪರಿಸರ ಜಾಗೃತಿಗಾಗಿ ವಿಶೇಷವಾದ ಜಾಥಾ ಆಯೋಜಿಸಿದ್ದು, ಈ ಪರಿಸರ ಜಾಥಾಕ್ಕೆ ನವೋದಯ ಶಾಲೆ ಹಾಗೂ ಕಪಿಲಮ್ಮ ಕಾಲೇಜಿನ ಸಂಸ್ಥಾಪಕರಾದ ಕೃಷ್ಣಮೂರ್ತಿರವರು ಚಾಲನೆ ನೀಡಿ ಮಾತನಾಡಿದ ಅವರು, ಪರಿಸರವನ್ನು ಉಳಿಸುವುದು ಪ್ರತಿಯೊಬ್ಬ ವ್ಯಕ್ತಿಯ ಮೂಲಭೂತ ಹಕ್ಕು ಎಂದು ಪರಿಗಣಿಸದಿದ್ದಲ್ಲಿ ಅದು ಪ್ರಕೃತಿ ಅಧೋಗತಿಗೆ ಕಾರಣವಾಗುತ್ತದೆ. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ನೆಡುವುದು ಮುಖ್ಯವಲ್ಲ, ನೆಟ್ಟ ಗಿಡಗಳನ್ನು ಸಂರಕ್ಷಿಸಿ ಉಳಿಸಿಕೊಳ್ಳುವುದು ಅತಿ ಅಗತ್ಯ ಎಂದು ತಿಳಿಸಿದರು.
ಇನ್ನೂ ಅನೇಕ. ಆಮೇಲೆ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳನ್ನ ಬೇಟೆಯಾಡೋದು, ಅದು ಹೆಸರಿಲ್ದಾಗ ಮಾಡಿಬಿಟ್ಟಿದ್ದೀವಿ. ಅನೇಕ ಪಕ್ಷಿಗಳನ್ನು ಕೊಂದು ಹಾಕಿ ಸ್ವಾಹ ತಿಂದು ಹಾಕ್ತೀವಿ. ಹೀಗಾಗಿ ಇವತ್ತು ಅನೇಕ ಹಿಂದೆ ಇದ್ದಂಥ ಅನೇಕ ಪ್ರಾಣಿಗಳು, ಕೀಟಗಳು, ಪಕ್ಷಿಗಳು ಅಪರೂಪವಾಗಿ ಏನೋ ಇಲ್ಲದೆ ಹೋಗ್ಬಿಟ್ಟಿದೆ. ಅದನ್ನೆಲ್ಲ ಬರೀ ಫೋಟೋಗಳು ತೆಗೆದು ನಿಮ್ಮ ಪುಸ್ತಕಗಳಲ್ಲಿ ಕೊಡ್ತಾರಲ್ಲ, ಅದನ್ನು ನೋಡಿಕೊಂಡು ಹೀಗಿತ್ತಂತೆ ಆಗಾಗ ಹೋಗ್ಬಿಟ್ಟಿದೆ. ಅದಕ್ಕೇನು ಮಾಡ್ತೀರಿ, ಸಂರಕ್ಷಿತ ಅರಣ್ಯ ಅಂತಾರೆ. ದೊಡ್ಡ ಕಾಡು, ಅಲ್ಲಿ ಸುತ್ತಲೂ ಬೇಲಿ ಹಾಕಿ ಅಲ್ಲಿ ಕಾಡು ಪ್ರಾಣಿಗಳಲ್ಲಿ ಇರಲಿ ಅಂತ ನೋಡ್ಕೋತಾರೆ. ಅಂತಹ ಕಡೆ ಕೂಡ ಅಗದು ಬಾವಿ ಅಲ್ಲ, ದೊಡ್ಡ ಆಳವಾಗಿ ಮಾಡಿ ಅದರಲ್ಲಿ ಅನೇಕ ಲೋಹದ ಅದಿರುಗಳು ಸಿಕ್ಕತ್ತೆ. ಅದನ್ನು ಅಮೆರಿಕ, ಇಂಗ್ಲೆಂಡು ಅಲ್ಲಿ ಇಲ್ಲಿ ಕಳಿಸಿ ದುಡ್ಡು ಮಾಡ್ಕೋತಾರೆ. ಅಲ್ಲಿ ಕೆಲಸ ಮಾಡ್ತಾರಲ್ಲ ಅವರು ಆರೋಗ್ಯ ಹಾಳಾಗೋಗಿದೆ. ಆ ಧೂಳು ಅದು ಕುಡಿದು ಕುಡಿದು ಅವರೆಷ್ಟೋ ಜನ ಸತ್ತು ಹೋಗಿದ್ದಾರೆ. ಆದರೆ ಶ್ರೀಮಂತರಾಗ್ತಾನೇ ಇದ್ದಾರೆ. ಮೊನ್ನೆ ತಾನೇ ಒಬ್ಬರು ಅಂತಹ ಕೋಟ್ಯಾಂತರ ರೂಪಾಯಿ ಸಂಪಾದಿಸಿ ಅಸಾಧ್ಯವಾಗಿದ್ದರು. ಅವರನ್ನ ಮೊನ್ನೆ ಕೋರ್ಟು ತೀರ್ಮಾನ ಮಾಡಿ ಇಷ್ಟನ್ನು ಸಂಪಾದಿಸಿದ್ಯಲ್ಲಪ್ಪ, ಎಷ್ಟು ಜನ ಸತ್ತೋದ್ರು, ಎಷ್ಟು ಜನ ಕಾಯಿಲೆ ಬಿದ್ದರು, ಇದೆಲ್ಲ ಹೇಳಿ ಅವರನ್ನು ಪುನಃ ಜೈಲಿಗೆ ಹಾಕಿ ಒಂದು ಸಣ್ಣ ಸಣ್ಣ ಸಸಿಗಳು ಹಾಕಿ ಪ್ರತಿದಿನವೂ ನೀರು ಹಾಕಿದ್ಲು. ಅವಳು ಯಾರೂ ಕೂಲಿ ಕೊಡಲಿಲ್ಲ.
ಅವತ್ತು ಮಾಡಿದ ಮಕ್ಕಳು ನೋಡಿದಾಗ ಆ ಸಸಿಗಳನ್ನ ನೋಡಿಕೊಂಡು ಇವತ್ತು ದೊಡ್ಡ ಮರಗಳಾಗಿದೆ. ಸಾಲ ಮರಗಳು ಹಿಂದೆ ಆ ರೀತಿ ನಡೆಸಿದ್ರು, ಅದು ಫಲ ಬಿಡಬಹುದು ಅಥವಾ ಏನೂ ಇಲ್ಲದೆ ಇದ್ರೆ ನೆರಳು ಕೊಡುತ್ತೆ. ಮತ್ತೆ ಎಲ್ಲ ನಿಮಗೆ ಗೊತ್ತಿರಬೇಕು, ಸಸ್ಯಗಳು ಫೋಟೋಸಿಂಥಸಿಸ್ ಅಂತಾರೆ. ಎಲೆಗಳು ಫೋಟೋಸಿಂಥಸಿಸ್ ಅಂದರೆ ಏನು ನಿಮ್ಗಾಗಲೇ ಹೇಳ್ಕೊಟ್ಟಿರ್ತಾರೆ. ಫೋಟೋಸಿನ್ ಫೋಟೋ ಅಂದರೆ ಬೆಳಕು, ಸಿಂಥೆಸಿಸ್ ಅಂದರೆ ಸೇರಿಸೋದು. ಹೀಗಾಗಿ ನಮಗೆ ಆಹಾರ ಉತ್ಪತ್ತಿ ಮಾಡುತ್ತೆ.
ನಂತರ ವಿದ್ಯಾರ್ಥಿಗಳು ಜಂಗಮಕೋಟೆ ಕ್ರಾಸಿನಲ್ಲಿ ಬಹಳ ಉತ್ಸಾಹದಿಂದ ಪರಿಸರ ಜಾಗೃತಿ ಫಲಕಗಳನ್ನು ಹಿಡಿದುಕೊಂಡು ಘೋಷವಾಕ್ಯ ಕೂಗುತ್ತಾ ಮೆರವಣಿಗೆ ಸಾಗಿ ಶಾಲಾ ಮಕ್ಕಳಿಂದ ಪರಿಸರ ಜಾಗೃತಿ ಬಗ್ಗೆ ಅರಿವು ಮೂಡಿಸಿ ನಂತರ ಶಾಲೆಗೆ ಅತ್ಯಂತ ಉತ್ಸಾಹದಿಂದ ಆಗಮಿಸಿದರು. ಈ ವಿಶೇಷ ಪರಿಸರ ದಿನಾಚರಣೆಯ ಸಂದರ್ಭದಲ್ಲಿ ನವೋದಯ ಶಾಲೆ, ಕಪಿಲಮ್ಮ ಕಾಲೇಜಿನ ಆಡಳಿತಾಧಿಕಾರಿ ವಸುಮತಿ ವೇಣು, ಶಾಲಾ ಶಿಕ್ಷಕ ವೃಂದ, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
नमस्कार, मेरा नाम अभिगौड़ा, मैं दसवीं कक्षा में पढ़ रहा हूँ। विश्व पर्यावरण दिवस को वैश्विक स्तर पर आयोजन किया जाता है। इसकी शुरुआत साल उन्नीस सौ बहत्तर में संयुक्त राष्ट्र महासभा द्वारा की गई थी। हर साल पाँच जून को विश्व पर्यावरण दिवस मनाया जाता है। इस दिन पर्यावरण संरक्षण के लिए लोगों को जागरूक किया जाता है। हर साल अलग अलग देश एक नए थीम के साथ इसकी मेजबानी करते हैं। इस साल इसकी थीम प्लास्टिक प्रदूषण का अंत रखी गई है। संयुक्त राष्ट्र पर्यावरण कार्यक्रम के मुताबिक प्लास्टिक प्रदूषण दुनिया के हर कोने में फैल चुका है। यह पीने के पानी से लेकर खाने तक और यहाँ तक कि हमारे शरीर में भी जा रहा है, जो चिंता का विषय है। दरअसल प्लास्टिक प्रदूषण के समाधान के लिए हर एक व्यक्ति की भूमिका महत्वपूर्ण है। पेड़ लगाओ, पृथ्वी बचाओ। धन्यवाद।
Saranya of grade ten. Wish you a very happy World Environment Day. We all know that environment is very important to us. It plays a vital role in supporting life on the earth and is essential for well-being. However, our environment is largely affected due to the activities of human beings. We are all responsible for causing serious damage to our environment. So it is high time we should realize our mistakes and take responsibility before it gets too late. By taking simple steps, we can make positive impact on our environment, like planting more and more trees, throwing garbage to dustbin, saying no to use plastic bags, using public transport, et cetera. The following three R principle are reduce, reuse and recycle. Our environment is equal to our mother.
My name is Shreyas Esgoda. I am studying in tenth standard in Navodaya School. Today is fifth June and I wish you all a very happy World Environment Day. We celebrate World Environment Day to promote the protection of the environment.
This day aims to motivate people to save the environment. It is very important to save our environment for our better future. Environment gives us air, water, food, et cetera. Our environment is getting polluted day by day. We should keep it clean and healthy. Our environment supports life on the earth. We should grow more trees to save environment. It is our responsibility to save our environment. Think about what can you do to make a positive impact on the environment.